ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿಂದ ಓಪನ್ ಆಗ್ತಿರುವಂತಹ ಒಂದು ಹೊಸ IPOದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಆ ಕಂಪನಿ ಯಾವುದು, ಏನ್ ಬಿಸ್ನೆಸ್ ಮಾಡುತ್ತೆ, ಇತ್ತೀಚಿನ ಫೈನಾನ್ಷಿಯಲ್ಸ್ ಹೇಗಿದೆ, ಕಂಪನಿಯಲ್ಲಿ ಲಾಂಗ್ ಟರ್ಮ್ ಪೊಟೆನ್ಷಿಯಲ್ ಇದೆಯಾ, ಜೊತೆಗೆ ಶಾರ್ಟ್ ಟರ್ಮ್ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ, ಈ ಎಲ್ಲ ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ IPO ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಅನ್ಸುತ್ತೆ ಅದರ ಮೇಲೆ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನೋಡಿದ್ರೆ ನೋಡ್ಬೋದು, Denta Water and Infra Solutions Limited. ಹೆಸರಲ್ಲೇ ಇದೆ ವಾಟರ್ ಅಂಡ್ ಇನ್ಫ್ರಾ ಸೊಲ್ಯೂಷನ್ಸ್ ಅಂತ. ನೋಡೋಣ ಸ್ಟಿಲ್ ಕಂಪನಿ ಏನೆಲ್ಲ ಬಿಸ್ನೆಸ್ ಗಳನ್ನ ಮಾಡುತ್ತೆ ಅಂತ ನೋಡಬಹುದು. 2016ರಲ್ಲಿ ಶುರುವಾಗಿರುವಂತಹ company Denta Water and Infra Solutions Limited is a growing water and infrastructure solutions company engaged in designing, installing and commissioning water management infrastructure projects with expertise in groundwater recharge projects. Water infra projects ಏನಿರುತ್ತೆ ಅದರಲ್ಲಿ ಡಿಸೈನಿಂಗ್ ಕೆಲಸ ಆಗ್ಬೋದು, ಇನ್ಸ್ಟಾಲಿಂಗ್ ಆಗ್ಬೋದು, ಕಮಿಷನಿಂಗ್ ಆಗ್ಬೋದು, ಹಾಗೆ ಗ್ರೌಂಡ್ ವಾಟರ್ ರೀಚಾರ್ಜ್ ಪ್ರಾಜೆಕ್ಟ್ ಗಳನ್ನ ಕಂಪನಿ ಮಾಡ್ತಿದೆ. ಹಾಗೆ ಕಂಪನಿ ನೋಡಬಹುದು has experience in water engineering and EPC services. Water engineering and EPC services ಅಲ್ಲಿ ಈಗಾಗಲೇ ಒಳ್ಳೆ ಎಕ್ಸ್ಪೀರಿಯನ್ಸ್ ಅನ್ನ ಹೊಂದಿರುವಂತಹ company. The company specializes in infrastructure projects, including groundwater recharging through recycled water, addressing growing water solution demands. So overall water segment ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಇದು. ಹಾಗೆ ಇತ್ತೀಚಿನ ಮೇಜರ್ ಪ್ರಾಜೆಕ್ಟ್ ಗಳನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಬಹುದು. Bhairapura, Hiremagaluru, LIS and KC Valley, contributing to Bengaluru waste water management and supporting the government's Jal Jeevan Mission. Company 98 acre land ಅನ್ನ ಮಡಿಕೇರಿಲಿ ಹೊಂದಿದೆ, producing coffee, pepper and cardamom. ಅಂದ್ರೆ ಇವುಗಳನ್ನ ಕಂಪನಿ ಬೆಳೀತಾ ಇದೆ ತನ್ನ ಲ್ಯಾಂಡ್ ಅಲ್ಲಿ. ಹಾಗೆ ಉಡುಪಿಯಲ್ಲಿ ರೆಸಾರ್ಟ್ ಅನ್ನು ಕೂಡ ಹೊಂದಿದೆ, generating revenue through a facility management agreement. Resort ಅಲ್ಲೂ ಕೂಡ ಕಂಪನಿ ಕೆಲಸ ಮಾಡ್ತಿದೆ. ಇನ್ನು ಸರ್ವಿಸಸ್ಗೆ ಬಂದ್ರೆ ವಾಟರ್ ಮ್ಯಾನೇಜ್ಮೆಂಟ್ ಸರ್ವಿಸಸ್ ಅಲ್ಲಿ preliminary investigations and reconnaissance, feasibility studies, planning and project formulation, field surveys and soil testing, design services, tender bidding consultancy, project management and construction supervision, operation and maintenance guideline, engineering procurement consultancy, turnkey projects. ಈ ಎಲ್ಲ ಸರ್ವಿಸಸ್ ಅನ್ನ ಕಂಪನಿ ಪ್ರೊವೈಡ್ ಮಾಡುತ್ತೆ ತನ್ನ ಕ್ಲೈಂಟ್ಸ್ ಗೆ. ಇಲ್ಲಿವರೆಗೂ ಕಂಪನಿ 32 ವಾಟರ್ ಮ್ಯಾನೇಜ್ಮೆಂಟ್ ಪ್ರಾಜೆಕ್ಟ್ಸ್ ಅನ್ನ ಎಕ್ಸಿಕ್ಯೂಟ್ ಮಾಡಿದೆ. ಅದರಲ್ಲಿ 11 ಆಸ್ ಮೇನ್ ಕಾಂಟ್ರಾಕ್ಟರ್ ಆಗಿ ಕಂಪ್ಲೀಟ್ ಮಾಡಿದೆ, ಒಂದು ಜಾಯಿಂಟ್ ವೆಂಚರ್ ಅಲ್ಲಿ 20 ಸಬ್ ಕಾಂಟ್ರಾಕ್ಟರ್ ಆಗಿ ಕಂಪನಿ ಕಂಪ್ಲೀಟ್ ಮಾಡಿದೆ. ಇನ್ನು ಕಾಂಪಿಟೇಟಿವ್ ಸ್ಟ್ರೆಂತ್ಸ್ ಬಗ್ಗೆ ನೋಡೋದಾದ್ರೆ established expertise in water management project with special focus on ground water recharging. Especially ಇದರ ಫೋಕಸ್ ಗ್ರೌಂಡ್ ವಾಟರ್ ರೀಚಾರ್ಜಿಂಗ್ ಕಡೆ ಇದೆ. ಹಾಗೆ ವೇಸ್ಟ್ ವಾಟರ್ ಪ್ರಾಜೆಕ್ಟ್ ಅಲ್ಲೂ ಕೂಡ ಕಂಪನಿ ಕೆಲಸ ಮಾಡುತ್ತೆ. In house expertise in designing and engineering of water management infrastructure projects. ಅಂದ್ರೆ ವಾಟರ್ ಅಂಡ್ ಇನ್ಫ್ರಾಗೆ ಸಂಬಂಧಪಟ್ಟಂತ ಡಿಸೈನಿಂಗ್ ಆಗ್ಬೋದು, ಎಂಜಿನಿಯರಿಂಗ್ ಆಗ್ಬೋದು, ಅದು ಕಂಪನಿ ಇನ್ ಹೌಸ್ ಎಕ್ಸ್ಪರ್ಟೈಸ್ ಅನ್ನು ಹೊಂದಿದೆ. ಹಾಗೆ strong management team, strong order book, established track record for timely execution, efficient business model, ಇವೆಲ್ಲವನ್ನು ಕೂಡ ತನ್ನ ಕಾಂಪಿಟೇಟಿವ್ ಸ್ಟ್ರೆಂತ್ ಅಂತ ಕಂಪನಿ ಹೇಳ್ಕೊಳ್ತಾ ಇದೆ.
ಇನ್ನು ಕಂಪನಿಯ ಫೈನಾನ್ಷಿಯಲ್ಸ್ ಕಡೆ ಬಂದು ಇದು 6 ಮಂತ್ಸ್ ಡೇಟಾ ಇದೆ, ಇದೆಲ್ಲಾನು ಕೂಡ 12 ಮಂತ್ಸ್ ಡೇಟಾ ಇರುತ್ತೆ. ಈ ಮೂರು ಕಂಪನಿಯ ರೆವಿನ್ಯೂ ನೋಡಬಹುದು, 119, 175, 241 ಕೋಟಿ. ಲಾಸ್ಟ್ 3 ಇಯರ್ಸ್ ಅಲ್ಲಿ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗಿದೆ. ಬಟ್ ಲಾಸ್ಟ್ 2 ಕ್ವಾರ್ಟರ್ಸ್ ಅಲ್ಲಿ ಸ್ವಲ್ಪ ಡೌನ್ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಇನ್ ಕೇಸ್ ಇದನ್ನ ಡಬಲ್ ಮಾಡ್ಕೊಂಡು 241 ರೀಚ್ ಆಗಕ್ಕಾಗಲ್ಲ. ನಂತರ ಪ್ಯಾಟ್ ಇಲ್ಲೂ ಕೂಡ ಗ್ರೋತ್ ಇದೆ, ಬಟ್ ಲಾಸ್ಟ್ 2 ಕ್ವಾರ್ಟರ್ಸ್ ಅಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇದೆ ಅಂತ ಹೇಳ್ಬೋದು. ಇನ್ನು ರಿಸರ್ವ್ಸ್ ಅಂಡ್ ಸರ್ಪ್ಲಸ್ ಕೂಡ ನೋಡಬಹುದು, ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗ್ತಾ ಇದೆ. ಬಾರೋಯಿಂಗ್ 71 ಲಕ್ಷ ಇದೆ, ಅಪ್ಡೇಟೆಡ್ ಅಂತ ದೊಡ್ಡ ಮಟ್ಟದ ಸಾಲ ಏನಲ್ಲ. ಇನ್ನು ಕಂಪನಿಯ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಿದರೆ 784 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. As per IPO price 784 ಕೋಟಿ ಅಥವಾ ರೌಂಡ್ ಫಿಗರ್ 785 ಕೋಟಿ ಅಂತ ಹೇಳ್ಬೋದು. ಒಂದು ಮೈಕ್ರೋ ಕ್ಯಾಪ್ ಕಂಪನಿ. ಲಿಸ್ಟ್ ಆದ್ಮೇಲೆ ಇದು ಚೇಂಜ್ ಆಗುತ್ತೆ. As of now below 1000 crore market cap ಅನ್ನು ಹೊಂದಿರುವಂತಹ ಕಂಪನಿ. ಇನ್ನು ಕಂಪನಿ IPO objectives ಗೆ ಬಂದ್ರೆ ಯಾವ ಉದ್ದೇಶಕ್ಕಾಗಿ IPO ತರ್ತಿದೆ ಕಂಪನಿ ಅಂತ, to meet working capital requirements of the company, ಹಾಗೆ ಜನರಲ್ ಕಾರ್ಪೊರೇಟ್ ಪರ್ಪಸಸ್ ಹಾಕೊಂಡಿದೆ ಕಂಪನಿ. ಅಂದ್ರೆ ಕಂಪನಿಯ ವರ್ಕಿಂಗ್ ಕ್ಯಾಪಿಟಲ್ ರಿಕ್ವೈರ್ಮೆಂಟ್ಸ್ ಏನಿದೆ ಅದನ್ನ ಫುಲ್ಫಿಲ್ ಮಾಡ್ಲಿಕ್ಕಾಗಿ ಕಂಪನಿ IPO ತರ್ತಾ ಇದೆ. ಇನ್ನು IPOದ ಡೀಟೇಲ್ಸ್ ಅನ್ನು ನೋಡೋದಾದ್ರೆ ಏನೆಲ್ಲ ಇದೆ ಅಂತ, ಜನವರಿ 22 ಅಂದ್ರೆ ಇವತ್ತಿಂದ ಓಪನ್ ಆಗ್ತಾ ಇದೆ. ಜನವರಿ 24ಕ್ಕೆ ಕ್ಲೋಸ್ ಆಗುತ್ತೆ. ಫೇಸ್ ವ್ಯಾಲ್ಯೂ ಬಂದು 10 ರುಪೀಸ್ ಪರ್ ಶೇರ್ ಇದೆ. ಪ್ರೈಸ್ ಬ್ಯಾಂಡ್ 279ರಿಂದ 294 ರೂಪಾಯಿ ಪರ್ ಶೇರ್ ಇದೆ. ಲಾಟ್ ಸೈಜ್ ಬಂದು 50 ಶೇರ್ಸ್ ಆಗಿರುತ್ತೆ. ಟೋಟಲ್ ಇಶ್ಯೂ ಸೈಜ್ ಬಂದು 220 ಕೋಟಿ. ಅದರಲ್ಲಿ 220 ಕೋಟಿ ಕೂಡ ಫ್ರೆಶ್ ಇಶ್ಯೂನೇ ಆಗಿರುತ್ತೆ. ಅಂದ್ರೆ ಬರುವಂತ ಎಲ್ಲ ಹಣವೂ ಕೂಡ ಕಂಪನಿಯ ಕಡೆನೇ ಹೋಗುತ್ತೆ, ಯಾವುದೇ ರೀತಿಯ OFS ಇಲ್ಲ ಇಲ್ಲಿ. ಇನ್ನು ಬುಕ್ ಬಿಲ್ಟ್ ಇಶ್ಯೂ ಆಗಿರುತ್ತೆ. NSE, BSE ಎರಡು ಕಡೆ ಲಿಸ್ಟ್ ಆಗುತ್ತೆ. ರಿಸರ್ವೇಶನ್ ಗೆ ಬಂದ್ರೆ 50% QIB reservation ಇದೆ. ಹಾಗೆ 35% ರಿಟೇಲ್ ರಿಸರ್ವೇಶನ್ ಇದೆ. HNI 15% reservation ಇದೆ. ಇನ್ನು ಟೆಂಟೇಟಿವ್ ಶೆಡ್ಯೂಲ್ ಅನ್ನ ನೋಡೋದಾದ್ರೆ ಇವತ್ತಿಂದ ಓಪನ್ ಆಗುತ್ತೆ, ಶುಕ್ರವಾರ ಕ್ಲೋಸ್ ಆಗುತ್ತೆ, ಸೋಮವಾರ ಅಲಾಟ್ಮೆಂಟ್ ಇರುತ್ತೆ. ಅಲಾಟ್ ಆಗದೆ ಇರೋರಿಗೆ ಮಂಗಳವಾರದಿಂದ ರೀಫಂಡ್ಸ್ ಶುರು ಆಗುತ್ತೆ. ಅಲಾಟ್ ಆದವರಿಗೆ ಮಂಗಳವಾರನೇ ಡಿಮ್ಯಾಟ್ ಅಕೌಂಟ್ಗೆ ಷೇರುಗಳ ಕ್ರೆಡಿಟ್ ಆಗುತ್ತೆ. ಲಿಸ್ಟಿಂಗ್ ಬುಧವಾರ ಇರುತ್ತೆ, ಅಂದ್ರೆ ನೆಕ್ಸ್ಟ್ ಬುಧವಾರ 29ನೇ ತಾರೀಕು. ಇನ್ನು ಲಾಟ್ ಸೈಜ್ ರಿಟೇಲ್ ಪೋರ್ಷನ್ ಅಲ್ಲಿ ಮಿನಿಮಮ್ ಒಂದ್ ಲಾಟ್ 50 ಶೇರ್ಸ್ 14,700 ರೂಪಾಯಿ ಬೇಕಾಗುತ್ತೆ. ಮ್ಯಾಕ್ಸಿಮಮ್ 13 ಲಾಟ್ ವರೆಗೂ ಅಪ್ಲೈ ಮಾಡಬಹುದು. 650 ಶೇರ್ಸ್ 1,91,100 ರುಪೀಸ್ ಬೇಕಾಗುತ್ತೆ. SHNI ಅಲ್ಲಿ 14ರಿಂದ 68 ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಮ್ಯಾಕ್ಸಿಮಮ್ 9,99,600 ರೂಪಾಯಿ ಬೇಕಾಗುತ್ತೆ. ಇನ್ನು BHNI ಅಲ್ಲಿ 69 ಲಾಟ್ಸ್ ಇರುತ್ತೆ. 30,450 ಶೇರ್ಸ್ 10,14,300 ರೂಪಾಯಿ ಬೇಕಾಗುತ್ತೆ. ಇದೆಷ್ಟು ಲಾಟ್ ಸೈಜ್ ಇದು. ಇನ್ನು share holding pre issue 100% ಇದೆ. ಪೋಸ್ಟ್ ಇಶ್ಯೂ ಇದರಲ್ಲಿ ಚೇಂಜಸ್ ಆಗುತ್ತೆ ಆಫ್ಟರ್ IPO. ಇದಿಷ್ಟು ಕಂಪನಿಯ ಬಗ್ಗೆ ಒಂದಷ್ಟು ಮಾಹಿತಿ ಆಯ್ತು. ಖಂಡಿತ ಕಂಪನಿ ವಾಟರ್ ಮ್ಯಾನೇಜ್ಮೆಂಟ್ ಸೊಲ್ಯೂಷನ್ಸ್ ಅನ್ನ ಪ್ರೊವೈಡ್ ಮಾಡುವಂತ ಕಂಪನಿ, ಫ್ಯೂಚರ್ ಓರಿಯೆಂಟೆಡ್ ಕಂಪನಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ ವಾಟರ್ ಕ್ರೈಸಿಸ್ ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಈ ರೀತಿಯ ಬಿಸ್ನೆಸ್ ಮಾಡುವಂತ ಕಂಪನೀಸ್ಗೆ ಮುಂದಿನ ದಿನಗಳು ಚೆನ್ನಾಗಿರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ. ಆ ನಿಟ್ಟಿನಲ್ಲಿ ನೀವು ಸ್ಟಡಿ ಮಾಡೋದಾದ್ರೆ ಖಂಡಿತ ಸ್ಟಡಿ ಮಾಡಬಹುದು. ಸೊ ನಾನಂತೂ ಲಾಂಗ್ ಟರ್ಮ್ಗೆ ಅಂತ ಪ್ರಿಫರ್ ಮಾಡೋದಿಲ್ಲ, ಯಾಕೆಂತಂದ್ರೆ ಈ ಸೆಗ್ಮೆಂಟ್ ಅಲ್ಲಿ ಈಗಾಗಲೇ ಎಕ್ಸ್ಪೀರಿಯನ್ಸ್ಡ್ ಕಂಪನೀಸ್ ಕೆಲಸ ಮಾಡ್ತಿದ್ದಾವೆ. ಬಟ್ ಇದು ಕೂಡ ಪೊಟೆನ್ಶಿಯಲ್ ಇರುವಂತಹ ಕಂಪನಿ. ನಾನು ಯೂಶುವಲಿ ಅಟ್ಲೀಸ್ಟ್ 3-4 ಕ್ವಾರ್ಟರ್ ಕಂಪನಿಯ ಬಿಸ್ನೆಸ್ ಅನ್ನ ಅಬ್ಸರ್ವ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಆ ನಂತರ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನೋದ್ರ ಮೇಲೆ ಡಿಸಿಷನ್ ತಗೊಳ್ಳಕ್ಕೆ ಈಸಿ ಆಗುತ್ತೆ. ಬಟ್ ನೀವು ಸ್ಟಡಿ ಮಾಡಬಹುದು ಬೇಕಿದ್ರೆ. ಹಾಗೆ ಶಾರ್ಟ್ ಟರ್ಮ್ ಹೋಗೋದಾದ್ರೆ ನಮಗೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ.
ಗ್ರೇ ಮಾರ್ಕೆಟ್ ಅಲ್ಲಿ ಯಾವ ಪ್ರಮಾಣದಲ್ಲಿ ಪ್ರೀಮಿಯಂ ಇದೆ ಅಂತ ನೋಡಿದ್ರೆ, ಆಸ್ ಆಫ್ now ನೋಡಬಹುದು, 165 ರೂಪಾಯಿ ಗ್ರೇ ಮಾರ್ಕೆಟ್ ಅಲ್ಲಿ ಪ್ರೀಮಿಯಂ ಟ್ರೇಡ್ ಆಗ್ತಾ ಇದೆ. ಹಾಗೆ ಅಪ್ಪರ್ ಬ್ಯಾಂಡ್ ಇಶ್ಯೂ ಪ್ರೈಸ್ ಬಂದು 294 ಇದೆ. ಪ್ಲಸ್ 165 ಅಂತಂದ್ರೆ 459 ರುಪೀಸ್ಗೆ ಲಿಸ್ಟ್ ಆಗುವಂತ ಲಕ್ಷಣವನ್ನ ಆಸ್ ಆಫ್ now ತೋರಿಸ್ತಾ ಇದೆ. ಇದರಲ್ಲಿ ಬದಲಾವಣೆಗಳಾಗ್ತಾ ಇರುತ್ತೆ, ನಿಮಗೆ ಗೊತ್ತಿದೆ. ಪರ್ಸೆಂಟೇಜ್ ಅಲ್ಲಿ ನೋಡಬಹುದು, 56% ಪ್ರೀಮಿಯಂ ಅಲ್ಲಿ ಟ್ರೇಡ್ ಆಗ್ತಿದೆ. ಒಳ್ಳೆ ಪ್ರೀಮಿಯಂ ಇದೆ. ನಮ್ಮ ಟಾರ್ಗೆಟ್ ಏನು, ಅಟ್ಲೀಸ್ಟ್ 25% ಇರಬೇಕು ಅಂತ. ಸೊ ಅದಕ್ಕಿಂತ ಡಬಲ್ ಇದೆ. ಆರಾಮಾಗಿ ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇರೋರು. ಹಾಗೆ 56% ಪ್ರೀಮಿಯಂ ಇದೆ ಅಂದ ತಕ್ಷಣ ಅಷ್ಟಕ್ಕೆ ಲಿಸ್ಟ್ ಆಗುತ್ತೆ ಅಂತ ತಿಳ್ಕೊಳ್ಳೋದು ತಪ್ಪಾಗುತ್ತೆ. ಇದು ಒಂದು ಜಸ್ಟ್ ಎಸ್ಟಿಮೇಷನ್ಸ್ ಅಷ್ಟೇ. ಅದು 56ಕ್ಕಿಂತ ಜಾಸ್ತಿನೂ ಆಗ್ಬೋದು ಅಥವಾ ಕಡಿಮೆನೂ ಆಗ್ಬೋದು. ಜೊತೆಗೆ ಒಂದು ವಾರ ಟೈಮ್ ಇರುತ್ತೆ. ಇವತ್ತು ಓಪನ್ ಆಗ್ತಾ ಇದೆ, ನೆಕ್ಸ್ಟ್ ಬುಧವಾರ ಲಿಸ್ಟ್ ಆಗುತ್ತೆ. ಆ ಒಂದು ವಾರದಲ್ಲಿ ಮಾರ್ಕೆಟ್ ಕಂಡೀಷನ್ ಹೇಗಿರುತ್ತೆ, ಪಾಸಿಟಿವ್ ಇರುತ್ತಾ, ನೆಗೆಟಿವ್ ಇರುತ್ತಾ, ಇದೆಲ್ಲವೂ ಕೂಡ ಕಂಪನಿಯ ಲಿಸ್ಟಿಂಗ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಇವತ್ತು 56% ಇದೆ ಅಂದ ತಕ್ಷಣ 56ಕ್ಕೆ ಲಿಸ್ಟ್ ಆಗೋದಿಲ್ಲ. ಇದು ಜಾಸ್ತಿನೂ ಆಗ್ಬೋದು. ಮಾರ್ಕೆಟ್ ಕಂಡೀಷನ್ ಚೆನ್ನಾಗಿತ್ತು ಅಂತಂದ್ರೆ, ಪಾಸಿಟಿವ್ ಇತ್ತು ಅಂತಂದ್ರೆ ಪ್ರೀಮಿಯಂ ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ. ಮಾರ್ಕೆಟ್ ಕಂಡೀಷನ್ ಸ್ವಲ್ಪ ನೆಗೆಟಿವ್ ಆಯ್ತು ಅಂತಂದ್ರೆ ಅಂತ ಸಂದರ್ಭದಲ್ಲಿ ಕಡಿಮೆ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಬುಧವಾರ, ನೆಕ್ಸ್ಟ್ ಬುಧವಾರ ಯಾವ ರೀತಿ ಪ್ರೀಮಿಯಂ ಇರುತ್ತೆ, ಸೊ ಅದಕ್ಕೆ 5-10% ಡಿಫರೆನ್ಸ್ ಆಗಿ ಲಿಸ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. 5-10% ಅಪ್ ಆಗ್ಬೋದು ಅಥವಾ 5-10% ಡೌನ್ ಆಗ್ಬೋದು. ಈ ರೀತಿ ಲಿಸ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ನೋಡೋಣ, ಆಸ್ ಆಫ್ now ಒಳ್ಳೆ ಪ್ರೀಮಿಯಂ ಇದೆ. ನೋಡೋಣ ಯಾವ ರೀತಿ ಇರುತ್ತೆ ಮುಂದುವರೆದು ನಾಳೆ ನಾಡಿದ್ರಲ್ಲಿ ಅಂತ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು ಕಂಪನಿಯನ್ನ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.